ನೋಡಿ, ಮಹಿಳಾ ಸಮಾಜ ಬಂದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಐವತ್ತು ವರ್ಷ ಅವಧಿಗೆ ಲೀಸ್ ಕೊಟ್ಟಿತ್ತು. ಈ ಸಂಪೂರ್ಣ ಜಾಗ ಏನಿದೆ ಅಷ್ಟು ಜಾಗನ ಐವತ್ತು ವರ್ಷಕ್ಕೆ ಲೀಸ್ ಅವಧಿಗೆ ಆಗಿನ ಮೈಸೂರು ಸರ್ಕಾರ ಕೊಟ್ಟಿತ್ತು, ಸರ್ಕಾರ ಇದು ಕೊಟ್ಟಿತ್ತು. ಅದಾದಮೇಲೆ ಎರಡು ಸಾವಿರದ ಹನ್ನೆರಡು ಹನ್ನ ಹನ್ನೊಂದಕ್ಕೆ ಹನ್ನೆರಡಕ್ಕೆ ಅವಧಿ ಮುಗ್ದಿತ್ತು. ಅದಾದಮೇಲೆ ಏನು ಮಾಡ್ತಾರೆ, ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಮುಬಾರಕ್ ಅವರು ಅಧ್ಯಕ್ಷರಾಗಿದ್ದಾಗ ಇಲ್ಲೀಗಲ್ಲಾಗಿ ಏನೋ ನೂರು ರೂಪಾಯಿ ಚಾಕ ಚಾಪಕ್ಕಾಗದ ಮೇಲೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡ್ದಿರ ಅದನ್ನು, ಆ ಡಾಕ್ಯುಮೆಂಟ್ನ ಅವ್ರಿಗೆ ಅನೈತಿಕವಾಗಿ ಇಲ್ಲೀಗಲ್ಲಾಗಿ ಹದಿನೈದು ವರ್ಷ ಹನ್ನೆರಡು ವರ್ಷ ಅವಧಿಗೆ ಲೀಸ್ಗೆ ಮತ್ತು ಕಂಟಿನ್ಯೂಷನ್ಗೆ ಕೊಡ್ತಾರೆ. ಅದು ಇಲ್ಲೀಗಲ್ ಫಸ್ಟು. ಅದಾದಮೇಲೆ ಏನಾಗುತ್ತೆ, ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮುರಳಿಗೌಡರು ಏನು ಸದಸ್ಯರಿದ್ದಾರೆ ಅವ್ರು ದೂರು ಕೊಡ್ತಾರೆ, ಇದು ಕಾನೂನು ಪ್ರಕಾರ ಜಿಲ್ಲಾಧಿಕಾರಿಗಳು ಸರ್ಕಾರದಿಂದ ಅನುಮೋದನೆ ಪಡ್ಕೊಂಡಿರೋ ರೆಸಲ್ಯೂಷನ್ ಆಗಿದೆ, ಹಾಗಾಗಿ ರೆಸಲ್ಯೂಷನ್ನ ಏನು ಒಡೆದು ರೆಸಲ್ಯೂಷನ್ನ ಸ್ಕ್ವಾಶ್ ಮಾಡಿ ಏನು ನಮ್ಮದು ಜಾಗ ಇದೆ ಆ ಜಾಗನ ನಾವು ಸ್ವಾಧೀನ ಪಡ್ಕೊಬೇಕು ಅಂಥೇಳಿ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಸಭೆಯಲ್ಲಿ ರೆಸಲ್ಯೂಷನ್ ಆಗುತ್ತೆ. ಆ ರೆಸಲ್ಯೂಷನ್ ಮೇಲೆ ಜಿಲ್ಲಾಧಿಕಾರಿಗಳು ಒಂದು ಆರ್ಡ್ರ್ ಮಾಡ್ತಾರೆ. ಆರ್ಡ್ರ್ ಮಾಡಿ ಏನು ಜಾಗ ಇದೆ ನಗರಸಭೆ ಜಾಗ ನಮ್ಮದು ಮಹಿಳಾ ಸಮಾಜ ಅಷ್ಟು ಜಾಗ ನಮ್ಮ ಒಂದು ಪೊಸಿಷನ್ಗೆ ತೊಗೊಬೇಕು ಅಂತೇಳಿ ಆರ್ಡ್ರ್ ಮಾಡ್ತಾರೆ. ಅಲ್ಲಿ ಟೆಕ್ನಿಕಲ್ಲಾಗಿ ಪ್ರಾಬ್ಲಮ್ ಆಗೋದೇನು ಅಂದರೆ, ಜಿಲ್ಲಾಧಿಕಾರಿಗಳು ಏನು ಅವರು ಅಪೆಲೆಂಟ್ ಅಥಾರಿಟಿ ಆಗಿರ್ತಾರೆ, ಅವರು ಅವರೇ ನೇರವಾಗಿ ಮಹಿಳಾ ಸಮಾಜ ಶಾಲೆಗೆ ನೋಟಿಸ್ ಕೊಡಬೇಕಾಗಿತ್ತು. ಆದರೆ ಜಿಲ್ಲಾಧಿಕಾರಿಗಳು ಅಲ್ಲಿ ಎಲ್ಲಿ ಲೋಪ ಆಯಿತೋ ಏನೋ ಗೊತ್ತಿಲ್ಲ, ಆಗಿನ ಕಮಿಷನರ್ ಅವರು ಮೂರು ಸಲ ನಿಮ್ಮ ದಾಖಲೆಗಳು ಕೊಡಿ ಅಂತೇಳಿ ಮಹಿಳಾ ಸಮಾಜ ಅವ್ರಿಗೆ ನೋಟಿಸ್ ಕೊಡ್ತಾರೆ. ಆ ನೋಟಿಸಲ್ಲಿ ಏನಾಗುತ್ತೆ, ಮಹಿಳಾ ಸಮಾಜ ಅವರು ಎಲ್ಲೋ ಒಂದು ಕಡೆ ಇದು ನಮ್ಮ ನಗರಸಭೆಗೆ ಸ ನಗರಸಭೆ ಜಾಗ ಆಗಿರುತ್ತೆ, ಆದರೆ ನಮಗೆ ಇದನ್ನು ಬರ್ಕೊಟ್ಟಿದ್ದಾರೆ ಆಗಿನ ಇದರಲ್ಲಿ ಸರ್ಕಾರ ಅಂತೇಳ್ಬಿಟ್ಟು ನಮ್ಮ ಹತ್ರ ದಾಖಲೆಗಳು ಸಿಗ್ತಾ ಇಲ್ಲ ಅಂಥೇಳಿ ಆವಾಗ ಜವಾಬು ಕೊಟ್ಟು ಕಮಿಷನರ್ ಅವ್ರು ಕೊಡ್ತಾರೆ. ಬಟ್ ಜಿಲ್ಲಾಧಿಕಾರಿಗಳು ಡೈರೆಕ್ಟಾಗಿ ಏನು ನೋಟಿಸ್ ಅವರು ಕೊಡ್ದಿರೋ ಇರೋ ಒಂದೇ ಒಂದು ಕಾರಣದಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವರು ಡಿ ಸಿ ಅವರು ಇದನ್ನು ಎವಿಕ್ಷನ್ ಮಾಡಬೇಕು ಅಂತೇಳಿ ಆದೇಶ ಏನು ಹೊರಡಿಸಿರ್ತಾರೆ, ಆ ಆದೇಶದ ಮೇಲೆ ಇವರು ಹೈಕೋರ್ಟ್ಗೆ ಹೋಗ್ತಾರೆ. ಯಾರು ಮಹಿಳಾ ಸಮಾಜ ಶಾಲಾ ಮಂಡಳಿಯವರು ಹೈಕೋರ್ಟ್ಗೆ ಏನೋ ಪಿಟಿಷನ್ ಹಾಕ್ತಾರೆ, ಏನು ಈ ಥರ ಆದೇಶ ಹೊರಡಿಸಿದ್ದಾರೆ ಜಿಲ್ಲಾಧಿಕಾರಿಗಳು, ಅದನ್ನು ಸ್ಕ್ವಾಶ್ ಮಾಡಬೇಕು ಅಂತೇಳಿ ಹೊರಡ್ತಾ ಹೊರಡ್ತಾರೆ. ಅದಾದಮೇಲೆ ಸುಮಾರು ಮೂರು ವರ್ಷ ಇದು ಕೇಸ್ ನಡೀತಾ ಇರುತ್ತೆ. ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಯ್ಕೆ ಆಗ್ತೀನಿ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನನಗೆ ಈ ವಿಷಯನ ನಾನು ಉಪಾಧ್ಯಕ್ಷನಾಗಿದ್ದಾಗ ನಾನು ಈ ವಿಷಯನ ಪ್ರಸ್ತಾಪ ಮಾಡಿ ಏನೇನಾಗಿದೆ ಅಂತೆಲ್ಲ ನಾನು ಪೂರ್ವಾನುಪೂರ್ವ ಏನು ರೆಕಾರ್ಡ್ಸ್ ಎಲ್ಲ ತೊಗೊಂಡು ನಾನು ಪರ್ಸ್ನಲ್ ಕೆಪಾಸಿಟಿಯಲ್ಲಿ ಇಂಪ್ಲೀಡ್ ಆಗ್ತೀನಿ. ಯಾಕೆ ಎಲ್ಲೋ ಒಂದು ಕಡೆ ಸರ್ಕಾರದ ಆಸ್ತಿಗಳ ವಿಚಾರದಲ್ಲಿ ನಮ್ಮ ಅಡ್ವೊಕೇಟ್ಸು ಸರಿಯಾಗಿ ಹೋಗ್ತಾ ಇರೋದಿಲ್ಲ, ಸರಿಯಾದ ದಾರಿಯಲ್ಲಿ ಮೂರ್ನಾಲ್ಕು ವರ್ಷ ಆದರೂ ಯಾವುದೇ ತೀರ್ಮಾನ ಆಗಿಲ್ಲ ಅಂದ್ಬಿಟ್ಟು ನಾನು ಇಂಡಿವಿಜುವಲ್ ಕೆಪಾಸಿಟಿಯಲ್ಲಿ ಇಂಪ್ಲೀಡ್ ಆಗ್ತೀನಿ. ಇಂಪ್ಲೀಡ್ ಆದಾಗ ಏನಾಗುತ್ತೆ, ಇದ್ದಕ್ಕಿದ್ದಂಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಕ್ಕಿದ್ದಂಗೆ ಶಾಲಾ ಮಂಡಳಿಯವ್ರು ಏನು ಮಾಡ್ತಾರೆ, ಫೋರ್ಜಡ್ ಡಾಕ್ಯುಮೆಂಟ್ಸು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಜಾಗನ ಎರಡು ಸಾವಿರ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಆ್ಯಕ್ಷನ್ ಆಗಿ ಆ್ಯಕ್ಷನಲ್ಲಿ ಸಭೆ ಆಗಿತ್ತು, ನಗರಸಭೆಯಲ್ಲಿ ತೀರ್ಮಾನ ಆಗಿ ತೀರ್ಮಾನದ ಪ್ರಕಾರ ನಮಗೆ ಆ ಜಾಗನ ಬರ್ಕೊಟ್ಟಿದ್ದಾರೆ ಅಂತೇಳಿ ಡೀಡ್ ಒಂದು ಕ್ರಿಯೇಟ್ ಮಾಡ್ತಾರೆ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಡೀಡ್ ಒಂದು ಕ್ರಿಯೇಟ್ ಮಾಡಿಬಿಟ್ಟು ಆ ಡೀಡ್ನ ಸರ್ಟಿಫೈ ಮಾ ಸರ್ಟಿಫೈ ಮಾಡ್ದಿರ ಹೈಕೋರ್ಟ್ಗೆ ತಗೊಂಬಂದು ಕೊಡ್ತಾರೆ. ನಾ ನನ್ನ ವಕೀಲರ ಮುಖಾಂತರ ಆ ಕಾಪಿ ನನಗೆ ಸಿಕ್ಕಿದಾಗ ನಾನು ವೆರಿಫೈ ಮಾಡಿದಾಗ ಇದು ಫೋರ್ಜರಿ ಆಗಿರೋದು ನನ್ನ ಮೇಲ್ನೋಟಕ್ಕೆ ಕಂಡು ಬಂದಾಗ ನಾನು ಮತ್ತೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಏನು ರಿಜಿಸ್ಟರ್ಡ್ ಏನದು ಡೀಡ್ ಇದೆ ಆ ಡಾಕ್ಯುಮೆಂಟ್ ನಂಬರೆಲ್ಲ ಹಾಕಿ ನನಗೊಂದು ಸರ್ಟಿಫೈ ಕಾಪಿ ಕೊಡಿ ಅಂಥೇಳಿ ತೊಗೊಂಡಾಗ ಕ್ಲಿಯರ್ ಕಟ್ಟಾಗಿ ಫೋರ್ಜ್ ಆಗಿರೋದು ನನ್ನ ಗಮನಕ್ಕೆ ಬರುತ್ತೆ. ಅದಾದಮೇಲೆ ನಾನು ಕಮಿಷನರ್ ಅವ್ರಿಗೆ ದೂರು ಕೊಡ್ತೀನಿ, ಯಾವುದೇ ಆ್ಯಕ್ಷನ್ ತೊಗೊಳೋದಿಲ್ಲ. ಅದಾದಮೇಲೆ ಏನು ಮಾಡ್ತೀನಿ, ಪೊಲೀಸವ್ರಿಗೆ ನೇರವಾಗಿ ಹೋಗಿ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಪೊಲೀಸವ್ರು ಕಂಪ್ಲೇಂಟ್ ತೊಗೊಳಲ್ಲ. ಅದಾದಮೇಲೆ ಕೋರ್ಟ್ಗೆ ಹೋಗಿ ಪಿ ಸಿ ಆರ್ ಮಾಡಿಸ್ತೀನಿ. ಪಿ ಸಿ ಆರ್ ಮಾಡಿಸಿದ್ಮೇಲೆ ಎಫ್ ಐ ಆರ್ ಆಗುತ್ತೆ. ಆ ಎಫ್ ಐ ಆರ್ ಆದಮೇಲೆ ಆ ಎಫ್ ಐ ಆರ್ ಮೇಲೆ ಅದೇ ಶಾಲಾ ಮಂಡಳಿಯವರು ಸ್ಟೇ ತೊಗೊಂಬಂದಿದ್ದಾರೆ ಹೈಕೋರ್ಟಲ್ಲಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರರಲ್ಲಿ ಸ್ಟೇ ತೊಗೊಂಬಂದಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ. ಅದಾದಮೇಲೆ ಆ ಸ್ಟೇಗೆ ನನಗೆ ನೋಟಿಸ್ ಬರುತ್ತೆ. ನಾನು ಪಾರ್ಟಿ ಇರೋದ್ರಿಂದ ನನಗೆ ನೋಟಿಸ್ ಬಂದಾದಮೇಲೆ ನಮ್ಮ ವಕೀಲರ ಮುಖಾಂತರ ನಾನು ವಕಾಲತ್ತು ಹಾಕಿದ್ದೀನಿ. ಆದರೆ ಇದುವರೆಗೂ ಏನು ನಾ ನ್ಯಾಯಾಧೀಶರಾದ ನಾಗಪ್ರಸನ್ನ ಅವ್ರ ಬೆಂಚ್ಗೆ ಅದು ಬರೋದ್ರಿಂದ ಅವ್ರು ಸುಮಾರಷ್ಟು ಕೇಸುಗಳು ಒತ್ತಡದಿಂದ ಅವ್ರ ಕೇಸು ಮೆಮೊ ಹಾಕಿದ್ರು, ಸುಮಾರು ಏಳೆಂಟು ಸಲ ಮೆಮೊ ಹಾಕ್ಸಿದ್ರು ಆ ಕೇಸ್ ತೊಗೊತ ಇಲ್ಲ, ಅವರು ಬೆಂಚಿಗೆ ಬರ್ತಾ ಇಲ್ಲ, ಲಿಸ್ಟ್ ಆಗ್ತಾ ಇಲ್ಲ. ಅಂದರೆ ಮೂರನೇ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಮೂರನೇ ತಿಂಗಳಲ್ಲಿ ಲಿಸ್ಟ್ ಆಗಿರೋದು, ಅದಾದಮೇಲೆ ಕೇಸು ಲಿಸ್ಟ್ ಆಗ್ತಾ ಇಲ್ಲ. ಇದು ನನ್ನ ಪರ್ಸ್ನಲ್ ಕೆಪಾಸಿಟಿಯಲ್ಲಿ ನಾನು ಫೈಟ್ ಮಾಡ್ತಾ ಇರೋದು. ಈ ಬೆಳವಣಿಗೆಗಳೆಲ್ಲ ನೋಡಿ ಎಲ್ಲೋ ಒಂದು ಕಡೆ ಇದು ನಾವೇನೋ ಪರ್ಸ್ನಲ್ ಅಜೆಂಡಾ ಇಟ್ಕೊಂಡು ಮಾಡ್ತಾ ಇದ್ದೀರಿ ಅಂತ ಕೆಲವರೆಲ್ಲ ಇಲ್ಲಿ ಮುಬಾರಕ್ ಅವರು ಊರೆಲ್ಲ ಉಪದೇಶ ಕೊಡ್ತಾರೆ, ಮತ್ತು ನಗರಸಭೆ ಹಿತಾಸಕ್ತಿ ಬಗ್ಗೆ ಮಾತಾಡ್ತಾರೆ. ಇನ್ನೂರ ಏನು ಒಂದು ಇಪ್ಪತ್ತು ಮೂವತ್ತು ಕೋಟಿ ಬೆಲೆ ಬಾಳುವಂಥ ಮಹಿಳಾ ಸಮಾಜ ಶಾಲೆ ನಮ್ಮ ನಗರಸಭೆಗೆ ಸೇರಬೇಕಾಗಿರೋದು. ಇದ್ದಕ್ಕಿದ್ದಂಗೆ ನೋಡಿದ್ರೆ ಏನೋ ಶಾಲಾ ಖಾಸಗಿ ಶಾಲಾ ಆಡಳಿತ ಮಂಡಳಿ ಪರವಾಗಿ ಅವ್ರ ಪರವಾಗಿ ವಕಾಲತ್ತು ಮಾಡ್ತಾರೆ. ಇದನ್ನು ನಾನು ಖಂಡಿಸ್ತೀನಿ. ಇವತ್ತು ಮೀಟಿಂಗಲ್ಲಿ ಏನಾಯಿತು ಅಂದರೆ, ಮೀಟಿಂಗಲ್ಲಿ ನಾನು ಇದೇ ಅಧಿಕಾರಿಗಳು ಯಾಕೆ ನಾನು ಕಂಪ್ಲೇಂಟ್ ಕೊಟ್ಟು ಸುಮಾರು ಒಂದೂವರೆ ವರ್ಷ ಆಗಿದೆ ಇವ್ರಿಗೆ, ಫೋರ್ಜ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ. ಆ ಫೋರ್ಜ್ ಡಾಕ್ಯುಮೆಂಟ್ ಮೇಲೆ ಕ್ರಿಯೇಟ್ ಮಾಡಿರೋರ ಮೇಲೆ ಒಂದು ಎಫ್ ಐ ಆರ್, ಯಾರು ನಾನು ಕೌನ್ಸಿಲರು, ಆದರೆ ಸೂಕ್ತವಾಗಿ ಈ ದಾಖಲೆಗಳನ್ನ ಎಲ್ಲ ಕಸ್ಟೋಡಿಯನ್ ಬಂದು ಕಮಿಷನರ್ ಅವರು ಇರ್ತಾರೆ. ಕಮಿಷನರ್ ಅವರು ಲೆಜಿಟಿಮೇಟ್ ವ್ಯಕ್ತಿ ಏನು ಕಂಪ್ಲೇಂಟ್ ಮಾಡೋದಕ್ಕೆ. ಇವ್ರು ಇದುವರೆಗೂ ಒಂದೂವರೆ ವರ್ಷದಿಂದ ಕಂಪ್ಲೇಂಟ್ ಮಾಡೋದಿಲ್ಲ. ಅದನ್ನು ನಾನು ಪ್ರಶ್ನೆ ಮಾಡಿದಾಗ ಮುಬಾರಕ್ ಅವರು ದಿಕ್ ತಪ್ಪಿಸೋದಕ್ಕೆ ಯೋಚನೆ ಮಾಡಿ ಬೇರೆ ಬೇರೆ ಅದನ್ನು ಗೊಂದಲ ಸೃಷ್ಟಿ ಮಾಡಿ ನಾನು ಮಾತಾಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಸತ್ಯ ಆಚೆ ಬರೋದನ್ನು ತಡೆ ಹಿಡಿಯೋದಕ್ಕೆ ಏನು ಇವ್ರ ಜೊತೆ ಏನು ನಮ್ಮ ಯಾರು ಮಹಿಳಾ ಸಮಾಜ ಆಡಳಿತ ಮಂಡಳಿಯವರ ಅವರು ಕೃಪಾ ಪೋಷಕ ನಾಟಕ ಮಂಡಳಿಯವರಂತೆ ಪಾಪ ವರ್ತಿಸ್ತಾ ಇದ್ದಾರೆ. ನನ್ನ ನನ್ನ ಇಂಟೆನ್ಷನ್ ಕ್ಲಿಯರ್ ಇದೆ. ನನಗೆ ಪರ್ಸ್ನಲ್ಲಾಗಿ ಯಾರ ಮೇಲೇನು ದ್ವೇಷ ಇಲ್ಲ. ಅದು ನಗರಸಭೆ ಆಸ್ತಿ, ಸುಮಾರು ಇಪ್ಪತ್ತು ಮೂವತ್ತು ಕೋಟಿ ಬೆಲೆ ಬಾಳುವಂಥದ್ದು.
ನಗರಸಭೆ ಆಸ್ತಿ ಅಂತ ಡಿಕ್ಲೇರ್ ಆಗಬೇಕು. ಫೋರ್ಜ್ ಡಾಕ್ಯುಮೆಂಟ್ಸ್ ಯಾರು ಕ್ರಿಯೇಟ್ ಮಾಡಿದ್ದಾರೆ ಅವರು ಜೈಲೊಳಗಡೆ ಹೋಗ್ಬೇಕು. ಇದು ನನ್ನ, ಯಾಕಂದರೆ ಇವತ್ತಿನ ದಿನ ಅಷ್ಟು ದೊಡ್ಡ ಇಪ್ಪತ್ತು ಮೂವತ್ತು ಕೋಟಿ ಆಸ್ತಿ ಬೆಲೆ ಬಾಳುವಂಥದ್ದನ್ನೇ ಫೋರ್ಜರಿ ಮಾಡಿ ಡೀಡ್ ಕ್ರಿಯೇಟ್ ಮಾಡ್ತಾರೆ ಅಂದರೆ ಮುಂದಿನ ದಿನ ನಮ್ಮ ನಗರಸಭೆ ಬಿಲ್ಡಿಂಗು ಬೇಕಾಗಿದ್ರೆ ಫೋರ್ಜರಿ ಮಾಡಿ ಡೀಡ್ ಕ್ರಿಯೇಟ್ ಮಾಡ್ತಾರೆ. ಹಾಗಾಗಿ ಇದರಲ್ಲಿ ಯಾರ್ಯಾರು ಅದರಲ್ಲಿ ನಮ್ಮ ಕೆಲವು ನಗರಸಭಾ ಸದಸ್ಯರುಗಳು ಯಾರ್ಯಾರು ಪಾಪ ಶಾಲಾ ಆಡಳಿತದ ಮಂಡಳಿ ಪರವಾಗಿ ಮಾತಾಡ್ತಾ ಇದ್ದಾರೆ, ಅವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಈ ಕೂಡಲೇ ಏನು ಕಮಿಷನರ್ ಅವರು ಮತ್ತು ಯಾರು ಸಂಬಂಧಪಟ್ಟ ಅಧಿಕಾರಿಗಳು, ನಮ್ಮ ಅಧ್ಯಕ್ಷರು ಈ ಕೂಡಲೇ ಆ ಫೋರ್ಜರಿ ಡಾಕ್ಯುಮೆಂಟ್ ನಮ್ಮ ಇವ್ರಿಗೆ ಯಾರು ಅಧಿಕಾರಿಗಳು ನಾನೇ ಖುದ್ದಾಗಿ ಕೊಟ್ಟಿದ್ದೀನಿ, ನಮ್ಮ ನಗರಸಭೆ ಪರ ವಕೀಲರು ಕೊಟ್ಟಿದ್ದಾರೆ. ಇದುವರೆಗೂ ಒಂದೂವರೆ ವರ್ಷ ಆಯಿತು, ತಗೊಂಡಿಲ್ಲ, ಕ್ರಮ ತಗೊಂಡಿಲ್ಲ. ಅವ್ರ ಮೇಲೆ ಲೋಕಾಯುಕ್ತಲ್ಲೂ ಕೇಸ್ ಫೈಲ್ ಮಾಡಿದ್ದೀನಿ ನಾನು. ಫೈನಲ್ ಸ್ಕ್ರೂಟ್ನಿ ಸ್ಟೇಜಲ್ಲಿ ಇದೆ ಲೋಕಾಯುಕ್ತಲ್ಲೂ. ಕಮಿಷನರ್ ಮೇಲೆ ಕಂಪ್ಲೇಂಟ್ ಮಾಡಿದ್ದೀನಿ ನಾನು, ಎಫ್ ಐ ಆರ್ ಮಾಡಿಲ್ಲ ಅಂತ. ಹಾಗಾಗಿ ನನ್ನ ಇಂಟೆನ್ಷನ್ಸ್ ಕ್ಲಿಯರ್ ಆಗಿದೆ. ಅದು ನಗರಸಭೆ ಆಸ್ತಿ ಏನು ಡಿಕ್ಲೇರ್ ಆಗಬೇಕು. ಮತ್ತು ಏನು ಅವ್ರಿಗೆ ಹದಿನೈದು ಹನ್ನೆರಡು ವರ್ಷ ಇವ್ರು ಇಲ್ಲೀಗಲ್ಲಾಗಿ ಮುಬಾರಕ್ ಅವರು ಏನು ಯಾವ ಮುಲಾಜಿಗೆ ಒಳಪಟ್ಟು ಇವರು ಅದನ್ನು ಲೀಸ್ ಡೀಡ್ನ ಎಕ್ಸಿಕ್ಯೂಟ್ ಮಾಡಿಕೊಟ್ಟು, ನಾನು ಪರ್ಸ್ನಲ್ ಕೆಪಾಸಿಟಿಯಲ್ಲಿ ನಾನು ದುಡ್ಡು ಖರ್ಚು ಮಾಡಿ ನಗರಸಭೆ ಆಸ್ತಿನ ಹೋರಾಟ ಮಾಡ್ತಾಯಿದ್ದೀನಿ. ನಗರಸಭೆ ಅಧಿಕಾರಿಗಳಿಗೆ ಬದ್ಧತೆ ಇಲ್ಲ. ಎಲ್ಲೋ ಒಂದು ಕಡೆ ಇವರು ಆ ಮಾಫಿಯಾ ಏನಿದೆ, ಯಾರು ಲ್ಯಾಂಡ್ ಹೊಡೀತಾ ಇದ್ದಾರೆ, ಯಾರು ಈ ಜಾಗಗಳು ಹೊಡೀತಾ ಇದ್ದಾರೆ, ಎಲ್ಲೋ ಒಂದು ಕಡೆ ಸಿಸ್ಟಮ್ಮು ಅವ್ರ ಪರವಾಗಿ ಕೆಲಸ ಮಾಡ್ತಾ ಇದೆ. ಇಲ್ಲಿ ಪೊಲೀಸ್ ಇಲಾಖೆನೂ ವೈಫಲ್ಯ ಇದೆ, ನಮ್ಮ ನಗರಸಭೆ ಅಧಿಕಾರಿಗಳದ್ದು ವೈಫಲ್ಯ ಇದೆ. ಯಾಕಂದರೆ ಇಷ್ಟೆಲ್ಲ ಓಪನ್ ಕ್ಲಿಯರ್ ಕಟ್ಟಾಗಿ ಎವಿಡೆನ್ಸ್ ಇದ್ದು ಫೋರ್ಜರಿ ಮಾಡಿರೋದು ಇದ್ರೇನು ಇವತ್ತಿನ ದಿನ ಎಲ್ಲೋ ಒಂದು ಕಡೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಂಗೆ ಸಂಪೂರ್ಣ ನಂಬಿಕೆ ಇದೆ. ಬಟ್ ಬಹುಶಃ ಅದು ಏನು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ತುಂಬ ಡಿಲೇ ಆಗ್ತಾ ಇದೆ ಪ್ರೋಸೆಸ್ಸು. ನೋಡಿ, ಅಷ್ಟು ಕ್ರೈಮ್ ಮಾಡಿರೋರಿಗೆ ಸ್ಟೇ ಬಂದು ಸುಮಾರು ಒಂದು ವರ್ಷ ಮೇಲೆ ಆಯಿತು, ಬೆಂಚಲ್ಲಿ ಲಿಸ್ಟ್ ಆಗ್ತಾ ಇಲ್ಲ ಮ್ಯಾಟ್ರು. ಇದು ನಾನು ಇದು ಏನು ಗೊತ್ತಾ, ಇಲ್ಲಿ ನಮ್ಮ ನಗರಸಭೆ ಅಧಿಕಾರಿಗಳು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ, ಒಂದು ಎಫ್ ಐ ಆರು ಮಾಡಿಲ್ಲ, ವಕೀಲರನ್ನು ಬಿಟ್ಟಿಲ್ಲ. ಇದು ಕೇಸು ಇಂಡಿವಿಜುವಲ್ ಆಗಿ ಫೈ ಫೈಟ್ ಮಾಡಿರೋದು ನಾನು ವಕಾಲತ್ತು ಹಾಕಿದ್ದೀನಿ, ಮುರಳಿಗೌಡರು ವಕಾಲತ್ತು ಹಾಕಿದ್ದಾರೆ. ಇಲ್ಲಿ ನಗರಸಭೆ ಅಧಿಕಾರಿಗಳಿಗೆ ಒಂಚೂರು ಜವಾಬ್ದಾರಿನೇ ಇಲ್ಲ. ಹಾಗಾಗಿ ಲೋಕಾಯುಕ್ತಲ್ಲೂ ಅವ್ರ ಮೇಲೆ ಕೇಸ್ ಫೈಲ್ ಮಾಡಿದ್ದೀನಿ. ಲೇಟ್ ಆಗ್ಬೋದು, ಬಟ್ ಹಂಡ್ರೆಡ್ ಪರ್ಸೆಂಟು ಮಹಿಳಾ ಸಮಾಜ ಜಾಗ ಒಂದು ಇಂಚು ಜಾಗನೂ ಯಾರೇ ಆಗಲಿ ಲಪ್ಟಾಯಿಸೋಕ್ಕಾಗಲ್ಲ. ಮುಬಾರಕ್ ಅಲ್ಲ, ಇನ್ನೂ ನೂರು ಜನ ಮುಬಾರಕ್ ಬಂದರು ಇದನ್ನ ಈ ಜಾಗನ ಬಿಡೋವಂಥ ಪ್ರಮೇಯನೇ ಇಲ್ಲ.